ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಾದ್ಯಂತ ಕೃಷಿಕರ ಜಮೀನುಗಳಲ್ಲಿ ಅಳವಡಿಸುತ್ತಿರುವ ಪವನ ಯಂತ್ರಗಳನ್ನು ಕೃಷಿ ಯೋಗ್ಯ ಜಮೀನುಗಳಲ್ಲಿ ಹಾಕದಂತೆ ತಡಿಬೇಕು ಮತ್ತು ಪಂಕ ನಿರ್ಮಿಸಿರುವ ಅಕ್ಕಪಕ್ಕದ ಜಮೀನುಗಳ ಮಾಲೀಕರಿಗೆ ಪರಿಹಾರ ನೀಡುವಂತೆ ಕ್ರಮಕ್ಕಾಗಿ ಕರ್ನಾಟಕ ರೈತ ಸಂಘ ಒತ್ತಾಯಿಸಿದೆ. ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ರೈತ ಸಂಘದ ಪದಾಧಿಕಾರಿಗಳು ಹಾಗೂ ರೈತರು ತಹಶೀಲ್ದಾರರು ಹಾಗೂ ಉಪ ನೋಂದಣಾಧಿಕಾರಿಗಳಿಗೆ ಪ್ರತ್ಯೇಕ ಮನವಿ ಪತ್ರ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಎನ್ ಭರಮಣ್ಣ ಮಾತನಾಡಿದರು. ತಾಲೂಕಿನಲ್ಲಿ ಈಗಾಗಲೇ ಜೆಎಸ್ಡಬ್ಲ್ಯೂ, ಜಿಂದಾಲ್ ಕಂಪನಿ ಸೇರಿದಂತೆ ಇತರ ಹತ್ತಾರು ಪ್ರತಿಷ್ಠಿತ ಕಂಪನಿಗಳು ರೈತರ ಹೊಲಗಳಲ್ಲಿ ಪವನ ಯಂತ್ರಗಳನ್ನು ಅಳವಡಿಸುತ್ತಿದ್ದು, ಕೃಷಿಗೆ ಯೋಗ್ಯವಾದ ಜಮೀನುಗಳನ್ನು ಅಲ್ಪ ಸ್ವಲ್ಪ ಬೆಲೆಗೆ ಕ್ರಯಕ್ಕೆ ಪಡೆದು ನೋಂದಣಿ ಮಾಡಿಕೊಳ್ತಿದ್ದಾರೆ. ಕಾರಣ ತಾವುಗಳು ನೋಂದಣಿ ಅಧಿನಿಯಮ, ಕೃಷಿ ಕಾಯ್ದೆ ಮತ್ತು ಜಮೀನುಗಳ ನಿರ್ದಿಷ್ಟ ಪರಭಾರೆ, ಕೃಷಿ ನಿಯಮಾವಳಿಗಳ ನೋಟಿಫಿಕೇಶನ್ ಧಿಕ್ಕರಿಸಿ ಖಾಸಗಿ ಕಂಪನಿಗಳ ಹಣದಾಸೆಗೆ ರೈತರ ಪಹಣಿಗಳನ್ನು ಸರಿಯಾಗಿ ಪರಿಶೀಲನೆ ನಡೆಸದೆ ನೋಂದಣಿ ಮಾಡಿಕೊಳ್ಳೋದು ಅಪರಾಧವಾಗಿರುತ್ತದೆ. ಪವನ ಯಂತ್ರಗಳನ್ನು ಅಳವಡಿಕೆ ಮಾಡುವ ಮೊದಲು ರೈತರನ್ನ ಮತ್ತು ಸಂಘಟನೆಗಳ ಸಭೆ ಕರೆದು ಕೃಷಿ ಯೋಗ್ಯ ಭೂಮಿ ಪರಿಶೀಲನೆ ನಡೆಸಬೇಕಿದೆ. ಯೋಗ್ಯವಲ್ಲದ ಜಮೀನುಗಳನ್ನು ಮಾತ್ರ ಪವನ ಯಂತ್ರಗಳ ಅಳವಡಿಕೆಗೆ ಅವಕಾಶ ಕಲ್ಪಿಸಿ ನೋಂದಣಿ ಮಾಡಿಸಿಕೊಳ್ಬೇಕು ಅಂತ ಹೇಳಿದ್ರು. ಅಲ್ಲದೆ ರೈತರ ಜಮೀನುಗಳನ್ನು ನೋಂದಣಿ ಮಾಡಿಸುವಾಗ ಪ್ರತಿ ಎಕರೆಗೆ ಸರ್ಕಾರ ಹಾಗೂ ಕಂಪನಿ ಯಾವ ದರ ನಿಗದಿ ಮಾಡಿದೆ ಎಂಬುದು ಮೊದಲು ಸ್ಪಷ್ಟಪಡಿಸಬೇಕು. ಮಧ್ಯವರ್ತಿಗಳು ಹಣದಾಸೆಗೆ ರೈತರನ್ನು ವಂಚಿಸಿ ಕಡಿಮೆ ಹಣ ನೀಡಿ ಮಧ್ಯವರ್ತಿಗಳು ಹಣ ಲಪಟಾಯಿಸುತ್ತಿದ್ದಾರೆ. ನಿಗದಿ ಮಾಡಿದ ಜಮೀನುಗಳಲ್ಲಿ ಪವನಯಂತ್ರಗಳ ಅಳವಡಿಕೆ ಮಾಡುವಾಗ ಪಕ್ಕದ ರೈತರ ಜಮೀನುಗಳಲ್ಲಿ ಭಾರಿ ಗಾತ್ರದ ಲಾರಿಗಳು ತಿರುಗಾಡಿ ಜಮೀನುಗಳನ್ನು ಹಾಳು ಮಾಡ್ತಿವೆ. ಇದರಿಂದ ರೈತರಿಗೆ ಉಳುಮೆಗೆ ತೊಂದರೆಯಾಗ್ತಿದೆ. ಆದ್ದರಿಂದ ಪಕ್ಕದ ಜಮೀನುಗಳಿಗೂ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದ ಅವರು, ಕಂದಾಯ ಹಾಗೂ ನೋಂದಣಿ ಅಧಿಕಾರಿಗಳು ಮೊದಲು ಕೃಷಿಯೋಗ್ಯ ಭೂಮಿಯನ್ನು ಪವನ ಯಂತ್ರಗಳ ಅಳವಡಿಕೆಗೆ ತಡೆ ಹಾಕಿ ಯೋಗ್ಯವಲ್ಲದ ಜಮೀನುಗಳಲ್ಲಿ ಮಾತ್ರ ಅವಕಾಶ ನೀಡಿ ರೈತರಿಗೆ ನೇರವಾಗಿ ನೀಡಬೇಕಾದ ಹಣವನ್ನು ನೀಡಬೇಕು. ಇಲ್ಲವಾದಲ್ಲಿ ಮುಂಬರುವ ದಿನಗಳಲ್ಲಿ ಕಾನೂನಾತ್ಮಕವಾಗಿ ಹೋರಾಟ ಹಾಗೂ ಕಚೇರಿಗಳ ಮುಂದೆ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಅಂತ ಎಚ್ಚರಿಕೆ ಕೊಟ್ಟರು. ಉಪ ತಹಶೀಲ್ದಾರ್ ಚಂದ್ರಶೇಖರ್ ಹಾಗೂ ಉಪನೋಂದಣಾಧಿಕಾರಿ ಎಂ ವೈಶಾಲಿ ಪ್ರತ್ಯೇಕವಾಗಿ ಮನವಿ ಸ್ವೀಕರಿಸಿ ಮಾತನಾಡಿದರು. ರೈತ ಸಂಘದ ಪದಾಧಿಕಾರಿಗಳು ಕಾಟೇರು ಶೇಷಪ್ಪ, ಪರಸುಪ್ಪ, ಹನುಮಂತಪ್ಪ, ಕೊಟ್ರಪ್ಪ, ಗೊಣೆಪ್ಪ, ಟಿ ಮಲಿಯಪ್ಪ, ಬಿ ಬಸವರಾಜ ಸೇರಿದಂತೆ ರೈತ ಸಂಘದ ಪದಾಧಿಕಾರಿಗಳು, ರೈತರು ಹಾಜರಿದ್ದರು. V G Vrishabhendra, N K S T V four, Kudligi.
ಇವತ್ತು ಲಿಖಿತ ರೂಪದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಬೆಂಗಳೂರು ಈಸ್ಟ್ ಇವರ ಮೂಲಕ ಲಿಖಿತವಾಗಿ ಇವತ್ತೇನು ರೈತರ ಜಮೀನುಗಳ ಮಾರಾಟದ ಬಗ್ಗೆ ಸಲ್ಲಿಸಿರ್ತಕ್ಕಂಥ ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಭರವಸೆಯನ್ನು ನಿಮಗೆ ನೀಡ್ತಾ ಈ ಮನವಿಯನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ. ಜೈ.